ಇವತ್ತು ಭಾರತ ದೇಶದ ಪ್ರಧಾನಿ ನರೇಂದ್ರ ಮೋದಿ ಪೋಲೆಂಡ್ಗೆ ಭೇಟಿ ಕೊಡ್ತಾ ಇದ್ದಾರೆ. ಪೋಲೆಂಡ್ಗೆ ಭೇಟಿ ಕೊಡುವಂತಹ ಮಹತ್ವ ಏನು? ಭಾರತ ಪೋಲೆಂಡಿಂದ ಪಾಠವನ್ನು ಕಲಿತ್ಕೊಳ್ಬೇಕಾಗಿದೆ. ಭಾರತ ಮಾತ್ರ ಅಲ್ಲ, ಇವತ್ತು ಜಗತ್ತಿನ ಎಲ್ಲ ಯುರೋಪಿಯನ್ ರಾಷ್ಟ್ರಗಳು ಕೂಡ ಪೋಲೆಂಡಿಂದ ಪಾಠವನ್ನು ಕಲಿಬೇಕಾಗಿದೆ ಅಂತ ಜಗತ್ತಿನ ರಾಜಕೀಯ ವಿಮರ್ಶಕರು ಹೇಳ್ತಾ ಇದ್ದಾರೆ. ಹಾಗಾದರೆ ಪೋಲೆಂಡ್ಗೆ ನರೇಂದ್ರ ಮೋದಿ ಹೋಗ್ತಿರೋದು ಯಾಕೆ? ಅಲ್ಲಿಂದ ನರೇಂದ್ರ ಮೋದಿ ಏನನ್ನ ಕಲಿತುಕೊಂಡು ಬರೋದಕ್ಕೆ ಅಂದರೆ ಹೇಳ್ಬೋದು, ವಿಶ್ವಗುರು ಮಾಡ್ತಾ ಇರುವಂಥ ನರೇಂದ್ರ ಮೋದಿ ಅಥವಾ ನರೇಂದ್ರ ಮೋದಿ ಏನು ಜಗತ್ತಿನ ಒಬ್ಬ ಸರ್ವಶ್ರೇಷ್ಠ ನಾಯಕ, ಅಂದರೆ ಅಗ್ರಗಣ್ಯ ನಾಯಕ ಅಂತೆಲ್ಲ ಹೇಳ್ಬೋದು. ಆದರೆ ನರೇಂದ್ರ ಮೋದಿ ಬಹಳ ಬುದ್ಧಿವಂತ, ಚಾಣಾಕ್ಷ. ಯಾವ ದೇಶಕ್ಕೆ ಹೋದರೆ ಏನನ್ನು ಕಲ್ತ್ಕೊಂಡ್ಬರ್ಬೋದು ಅಂತ ನೋಡ್ತಾರೆ. ಈಗ ಅವರು ಪೋಲೆಂಡ್ಗೆ ಹೊರಟಿರುವಂಥದ್ದು ಅಂದರೆ ಅತ್ಯಂತ ಹೆಚ್ಚಿನ ದೇಶಗಳನ್ನು ವಿಸಿಟ್ ಮಾಡ್ತಾ ಇರ್ತಾರೆ. ಒಂದು ದ್ವಿಪಕ್ಷೀಯ ಸಂಬಂಧಗಳನ್ನು ಬೆಳೆಸೋದಿರುತ್ತೆ, ವ್ಯಾಪಾರ ವ್ಯವಹಾರಗಳು, ರಕ್ಷಣಾತ್ಮಕ ಒಪ್ಪಂದಗಳು. ಆದರೆ ಅದರ ಜೊತೆಗೇನೆ ಪೋಲೆಂಡ್ ಅಂತ ದೇಶಕ್ಕೆ ಹೋಗ್ತಾ ಇರುವಂಥದ್ದು ಬಹಳ ಪ್ರಮುಖವಾಗಿ ಅಲ್ಲಿನ ರಕ್ಷಣಾ, ಆ ಒಂದು ದೇಶದ ಒಳಗಿನ ಭದ್ರತೆಗೋಸ್ಕರ ಪೋಲೆಂಡ್ ಎಷ್ಟರ ಮಟ್ಟಿಗೆ ಯಾವುದೇ ವಿದೇಶಿಯನನ್ನು ತನ್ನ ಒಳಗಡೆ ಬಿಟ್ಟುಕೊಳ್ಳಲ್ಲ, ಅದು ಪೋಲೆಂಡ್ನ ಸಾಮರ್ಥ್ಯ. ನಿಜ ಹೇಳಬೇಕು ಅಂದರೆ ಪೋಲೆಂಡ್ ಒಂದು ದೇಶ ಮಾತ್ರ ಕಳೆದ 20 ವರ್ಷಗಳಲ್ಲಿ ಯಾವುದೇ ಭಯೋತ್ಪಾದಕ ದಾಳಿಯನ್ನು ಎದುರಿಸದೇ ಇರುವಂತಹ ರಾಷ್ಟ್ರ. ಅದು ಎಲ್ಲ ದೇಶಗಳಿಗಿಂತ ಭಿನ್ನವಾಗಿ ಯಾಕೆ ನಿಲ್ಲುತ್ತೆ ಅಂದರೆ, ಜಗತ್ತಿನ ದೊಡ್ಡಣ್ಣ ಅಮೆರಿಕ ಕೂಡ ಅದೆಷ್ಟೋ ಭಯೋತ್ಪಾದಕ ದಾಳಿಗಳನ್ನು ಎದುರಿಸ್ತಾನೆ ಇದೆ. ಇನ್ನು ಜಗತ್ತಿನ ಅತ್ಯಂತ ಶಕ್ತಿಶಾಲಿ ರಾಷ್ಟ್ರಗಳಾದಂಥ ರಷ್ಯಾ, ಜರ್ಮನಿ ಅಂತ ರಾಷ್ಟ್ರ, ಇಂಗ್ಲೆಂಡ್, ಇವೆಲ್ಲ ರಾಷ್ಟ್ರಗಳು ಕೂಡ ಭಯೋತ್ಪಾದಕ ದಾಳಿಯನ್ನು ಆಗಾಗ ಎದುರಿಸ್ತಾ ಇವೆ. ಈ ಕಾರಣವನ್ನು ನೋಡಿಕೊಂಡಾಗ ಭಾರತ ಕೂಡ ಇದಕ್ಕೆ ಹೊರತಾಗಿಲ್ಲ. ಭಾರತದ ಮೇಲೆ ಕೂಡ ಆಗಾಗ ಗಡಿಯಲ್ಲಿ ದಾಳಿಗಳಾಗುತ್ತೆ. ಇದೆಲ್ಲದಕ್ಕೂ ಕೂಡ ಆಂತರಿಕವಾಗಿ ಒಂದಷ್ಟು ಭದ್ರತೆ, ಆಂತರಿಕವಾಗಿ ಭಯೋತ್ಪಾದನೆಯನ್ನು ಕಂಟ್ರೋಲ್ ಮಾಡೋದೇ ಪ್ರಮುಖವಾಗಿರುತ್ತೆ. ನಮ್ಮ ಕರ್ನಾಟಕದಲ್ಲೇ ಹಲವು ಭಾಗಗಳಲ್ಲಿ ಭಯೋತ್ಪಾದಕರು ಗೊತ್ತಿಲ್ಲದಂತೆ ಕೆಲಸ ಮಾಡ್ತಾ ಇರ್ತಾರೆ, ಸದ್ದಿಲ್ಲದಂತೆ ಕೆಲಸ ಮಾಡ್ತಾ ಇರ್ತಾರೆ. NIA ಬಂದು ಬಂದು ಆಗಾಗ ಭಟ್ಕಳದಲ್ಲಿ ಯಾರನ್ನೋ ಅರೆಸ್ಟ್ ಮಾಡಿದರು, ಬೆಂಗಳೂರಿನ ಅರೆಸ್ಟ್ ಮಾಡಿದರು, ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟಕ್ಕೆ ಶಿವಮೊಗ್ಗಗೆ ಲಿಂಕ್ ಇದೆ, ತೀರ್ಥಹಳ್ಳಿಯಲ್ಲಿ ಬಾಂಬ್ ತಯಾರು ಮಾಡಲಾಗ್ತಿತ್ತಂತೆ. ಹೀಗೆಲ್ಲ ಸುದ್ದಿಗಳು ಬಾಂಬ್ ಸ್ಫೋಟ ಆದಮೇಲೆ ಅದಕ್ಕೆ ಸಿಕ್ಕಾಕೊಂಡ ಮೇಲೆ ಬರ್ತವೆ. ಆದರೆ ಪೋಲ್ಯಾಂಡ್ ಒಂದೇ ಒಂದು ದೇಶ ಕಳೆದ 20 ವರ್ಷಗಳಲ್ಲಿ ಒಂದೇ ಒಂದು ಭಯೋತ್ಪಾದಕ ಚಟುವಟಿಕೆಯನ್ನು ಕೂಡ ನಡೆಸೋದಕ್ಕೆ ಬಿಟ್ಟಿಲ್ಲ, ಅವಕಾಶ ಕೊಟ್ಟಿಲ್ಲ. ಅಷ್ಟರ ಮಟ್ಟಿಗೆ ಭದ್ರತೆಯಲ್ಲಿ ಜಗತ್ತಿನ ನಂಬರ್ 1 ರಾಷ್ಟ್ರ ಅಂದರೆ ಪೋಲೆಂಡ್. ನಾವೇನೋ ಈ ಹೆಚ್ಚಿನ ರಕ್ಷಣಾ ಸಾಮಗ್ರಿಗಳಿದೆ, ಇವ್ರ ಹತ್ರ ಇಷ್ಟು ಯುದ್ಧ ವಿಮಾನಗಳಿದೆ, ಇವ್ರ ಹತ್ರ ಇಷ್ಟು ಮಿಸೈಲ್ಗಳಿದೆ, ಅವ್ರ ಹತ್ರ ಇಷ್ಟು ರಾಕೆಟ್ಗಳಿದೆ, ಇದನ್ನೆಲ್ಲ ಇಟ್ಕೊಂಡು ಅಣುಬಾಂಬ್ಗಳಿಷ್ಟಿದೆ ಅಂತ ಹೇಳಿ ಇವ್ರು ಶಕ್ತಿಶಾಲಿ ರಾಷ್ಟ್ರ ಅಂತ ಹೇಳ್ಬೋದು. ಆದರೆ ಜಗತ್ತಿನ ಅತ್ಯಂತ ಶಕ್ತಿಶಾಲಿ ರಾಷ್ಟ್ರ ಅಂದರೆ ನಿಜವಾಗ್ಲೂ ಪೋಲೆಂಡ್. ಅದು ಕೇವಲ ಒಂದೇ ಒಂದು ಕೆಲಸ ಮಾಡಿದ್ರಿಂದ ಇಷ್ಟು ಶಕ್ತಿಶಾಲಿ ಅನಿಸ್ಕೊಂಡಿದೆ. ಅದು ಮಾಡಿದ್ದು ತನ್ನ ಏನು ಗಡಿ ಇದೆ, ಆ ಗಡಿಯಲ್ಲಿ ಏರ್ಪೋರ್ಟ್ಗಳಲ್ಲಿ ಯಾವುದೇ ವಿದೇಶಿ ವ್ಯಕ್ತಿಯನ್ನು ಕೂಡ ತನ್ನ ದೇಶದೊಳಗೆ ಕರ್ಕೊಳ್ಳೋದಿಲ್ಲ.
ಅದು ಎಸ್ಪೆಷಲಿ ಮುಸ್ಲಿಮರನ್ನು ತನ್ನ ದೇಶದ ಒಳಗೆ ಕರ್ಕೊಳ್ಳುವಲ್ಲಿ ಸಾವಿರ ಸಾರಿ ಯೋಚನೆ ಮಾಡುತ್ತೆ. ಯಾವುದೇ ಒಬ್ಬ ಇಮಿಗ್ರೆಂಟ್ಸನ್ನು, ಅಂದರೆ ದೇಶದ ಒಳಗೆ ಬರುವಂತಹ ವಿದೇಶಿಯನನ್ನು ಯಾವ ವಿಚಾರಕ್ಕೆ ಬರ್ತಾ ಇದ್ದಾನೆ ಅಂತ ಸಾವಿರ ಸಾರಿ ಯೋಚನೆ ಮಾಡುತ್ತೆ. ಅದು ಎಸ್ಪೆಷಲಿ ಮುಸಲ್ಮಾನ್ ಏನಿದ್ದಾರೆ ಆ ಒಂದು ಸಮುದಾಯದವರನ್ನು ತನ್ನ ದೇಶದ ಒಳಗೆ ಕರ್ಕೊಳ್ಳೋದಿಲ್ಲ. ಇದನ್ನು ನಾನು ಹೇಳ್ತಾ ಇಲ್ಲ, ಆ ದೇಶದ ಅಧ್ಯಕ್ಷರೇ ಹೇಳಿದಂಥ ಮಾತಿದು. ಕಳೆದ 20 ವರ್ಷಗಳಲ್ಲಿ, 22 ವರ್ಷಗಳಲ್ಲಿ ಪೋಲ್ಯಾಂಡಲ್ಲಿ ಒಂದೇ ಒಂದು ಯುದ್ಧ, ಒಂದೇ ಒಂದು ಅಂದರೆ ದೇಶದ ಒಳಗೊಂದು ದಾಳಿ, ಭಯೋತ್ಪಾದನೆ ಆಗಿಲ್ಲ ಅಂದರೆ ಅದಕ್ಕೆ ಕಾರಣ ನಮ್ಮ ದೇಶದ ಭದ್ರತೆಯನ್ನು ಅಷ್ಟು ಚೆನ್ನಾಗಿ ನಾವು ಏರ್ಪೋರ್ಟ್ಗಳಲ್ಲಿ ಮಾಡ್ತೀವಿ. ಯಾವುದೇ ವಿದೇಶಿಯನನ್ನು ಕೂಡ ಸಾವಿರ ಸಾರಿ ಚೆಕ್ ಮಾಡಿ ಒಳಗೆ ಬಿಡ್ತೀವಿ. ಈ ಪೋಲ್ಯಾಂಡ್ಗೆ ನರೇಂದ್ರ ಮೋದಿ ಭೇಟಿ ಕೊಡ್ತಾ ಇದ್ದಾರೆ ಅಂದರೆ ಭಾರತ ಕೂಡ ಅಂಥದ್ದೇ ಪರಿಸ್ಥಿತಿಯನ್ನು ಎದುರಿಸ್ತಾ ಇದೆ. ಪಕ್ಕದಲ್ಲಿ ಬಾಂಗ್ಲಾದೇಶ, ಅಲ್ಲಿಂದ ರೋಹಿಂಗ್ಯಾಗಳು, ಅಲ್ಲಿಂದ ಒಳ ನುಸುಳುಕೋರರು ಭಾಳಷ್ಟು ಜನ ಭಾರತಕ್ಕೆ ಬರ್ತಾರೆ. ಪಾಕಿಸ್ತಾನದಿಂದ ಗಡಿಯಲ್ಲಿ ನಿರಂತರವಾಗಿ ದಾಳಿ, ಅಲ್ಲಿ ನುಸುಳುಕೋರರಿದ್ದಾರೆ. ಇನ್ನು ಎಲ್ಲ afghanistan ಕೂಡ ಭಾರತದ ಜೊತೆ ಗಡಿ ಹಂಚಿಕೊಂಡಿದೆ, ಅಲ್ಲಿಂದ ಒಂದಷ್ಟು ಸಮಸ್ಯೆಗಳಿದೆ. srilanka ದಿಂದ ಅಲ್ಲಿ ಕೂಡ srilanka ತುಂಬ ಸಂಕಷ್ಟಗಳನ್ನ ಎದುರಿಸ್ತಾ ಇದೆ, ಆರ್ಥಿಕವಾಗಿ ತುಂಬ ಹೀನಾಯವಾಗಿ ಕುಸಿದಿದೆ, ಅಲ್ಲಿಂದ ಕೂಡ ಬರ್ತಾರೆ. ಅಂದರೆ ಭಯೋತ್ಪಾದಕರು ಭಾರತವನ್ನು ಅಡಗುದಾಣ ಮಾಡಿಕೊಂಡು ಭಾರತದೊಳಗೆ ದಾಳಿಗಳನ್ನು ಮಾಡಿ ಇಲ್ಲಿನ ಜನಜೀವನವನ್ನು ಕಂಗೆಡಿಸೋದಕ್ಕೆ ಪದೇ ಪದೇ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ನರೇಂದ್ರ ಮೋದಿ ಸರ್ಕಾರ ಕಳೆದ 10-11 ವರ್ಷಗಳಿಂದ ಇದನ್ನು ಸಮರ್ಥವಾಗಿ ಎದುರಿಸಿದೆ. ಆದರೆ ಹೇಗೆ ಭಯೋತ್ಪಾದಕರನ್ನು ಒಳಗೆ ಬಿಟ್ಕೋಬಾರ್ದು ಅಂದರೆ ಈ ಪೋಲ್ಯಾಂಡ್ನಷ್ಟು ಸುರಕ್ಷಿತವಾಗಿ ಭಾರತವನ್ನು ಹೇಗೆ ನೋಡ್ಕೋಬೇಕು ಅನ್ನೋದನ್ನು ಬಹುಶಃ ನರೇಂದ್ರ ಮೋದಿ ಪೋಲ್ಯಾಂಡ್ಗೆ ಭೇಟಿ ಕೊಡ್ತಾ ಇರೋದ್ರಿಂದ ಅಲ್ಲಿ ಹೆಚ್ಚಿನ ವಿಚಾರಗಳತ್ತ ಗಮನ ಹರಿಸ್ಬೋದು ಅನಿಸುತ್ತೆ. ಯಾಕೆಂದರೆ ಎಂಥದ್ದೇ ಅನುಭವ ಆಗಲಿ, ಆ ರಾಷ್ಟ್ರಕ್ಕೆ ಹೋಗಿ ಅಲ್ಲಿನ ಜನರ ಜೊತೆ ಮಾತಾಡಿದಾಗ, ಅಲ್ಲಿನ ಅಧಿಕಾರಿಗಳ ಜೊತೆ, ಅಲ್ಲಿನ ಅಧ್ಯಕ್ಷರ ಜೊತೆ, ಅಲ್ಲಿನ ರಾಜಕೀಯ ಏನು ವಿಚಾರ ವಿಮರ್ಶೆಗಳ ಜೊತೆ ನೋಡಿದಾಗ ಮಾತ್ರ ಅದನ್ನು ಕಲಿಯೋದಕ್ಕೆ ಸಾಧ್ಯ. ಹಾಗಾಗಿ ಮೋದಿ ಇವತ್ತು ಪೋಲೆಂಡ್ ಭೇಟಿ ಬಹಳ ಮಹತ್ವದ್ದು ಅಂತ ಅನ್ನಿಸ್ತಾ ಇದೆ. ಇದಾದ ನಂತರ ಭಾರತದಲ್ಲಿ CAA, NRC ರೀತಿಯ ಕಾನೂನುಗಳು ಇದು ಕೂಡ ಮಹತ್ವವನ್ನು ಪಡೆದುಕೊಂಡಿದ್ದೇವೆ ಸದ್ಯ. ಆದರೆ ಭಾರತದ ಒಳಗೆ ಯಾವುದೇ ಒಬ್ಬ ಭಯೋತ್ಪಾದಕ ಏರ್ಪೋರ್ಟ್ ಮುಖಾಂತರ ಅಥವಾ ಯಾವುದೇ ಒಬ್ಬ ಆಗಂತುಕ ಎಂಟ್ರಿ ಕೊಡೋದಕ್ಕೆ ಭಾರತ ಇನ್ನು ಹೆಚ್ಚಿನ ಎಚ್ಚರಿಕೆಯಿಂದ ಇರುತ್ತೆ. ಯಾಕೆಂದರೆ ಪೋಲ್ಯಾಂಡ್ ಯಾವ ರೀತಿಯಲ್ಲಿದೆಯೋ ಅದನ್ನು ನರೇಂದ್ರ ಮೋದಿ ಒಂದಷ್ಟು ವಿಚಾರಗಳನ್ನು ತಿಳ್ಕೊಂಡು ಬಂದು ಫಾಲೋ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ ಅಂತ ಅನ್ನಿಸ್ತಾ ಇದೆ. ಅಂದರೆ ನೇರವಾಗಿ ನರೇಂದ್ರ ಮೋದಿ ನಾನು ಕಲಿಯೋದಕ್ಕೆ ಹೋಗಿದ್ದಾರೆ ಅಂತಲ್ಲ, ನಾನು ಹೇಳಿದಾಗೆ ದ್ವಿಪಕ್ಷೀಯ ಸಂಬಂಧಗಳು, ರಕ್ಷಣಾತ್ಮಕ ಒಪ್ಪಂದಗಳೆಲ್ಲ ಇರುತ್ತೆ. ಆದರೆ ಆ ಪೋಲೆಂಡ್ ಅನ್ನುವ ದೇಶದ ವಿಶೇಷತೆ ಅದು ಯಾವುದೇ ಭಯೋತ್ಪಾದಕ ದಾಳಿ ಆಗದಿರುವಾಗ ಕಳೆದ 20 ವರ್ಷ ದೇಶವನ್ನು ನೋಡ್ಕೊಂಡಿದೆ ಅಂದರೆ ಅದರಿಂದ ಕಲಿಬೇಕಾಗಿದ್ದು ಖಂಡಿತ ಇದೆ. ಮೋದಿ ಕೂಡ ಅದನ್ನು ಕಲ್ತ್ಕೊಂಡು ಬರ್ತಾರೆ ಅಂತ ಅನಿಸುತ್ತೆ. ಅದಕ್ಕೆ ಅಲ್ಲಿನ ರಾಷ್ಟ್ರದ ರಾಜಕೀಯ ನಾಯಕರು ಕೂಡ ಮೋದಿಯವರ ಆಗಮನಕ್ಕೆ ಕಾಯ್ತಾ ಇದ್ದಾರೆ. ಜಗತ್ತಿನ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದ ಪ್ರಧಾನಿ. ಸೊ ಹಾಗಾಗಿ ಪೋಲೆಂಡ್ ಭಾರತದ ಭೇಟಿ ಬಹಳ ಕುತೂಹಲ ಕೆರಳಿಸ್ತಾ ಇದೆ.
Well, I'm very, very happy that Prime Minister Modi is coming to our country and that he will have a dialogue with our major leaders, with Prime Minister and the President. I think it's a totally unique moment. It's really hard for me to formulate expectations. I would rather turn around this question and ask what we could do for India and how we could fuel and contribute to our mutual relations and to our mutual growth. And I think that this visit is one of the most important visits in recent times. And I'm really, really happy. And also, I have very high expectations from the results of this visit.
Prime Minister Modi is coming to Poland after 45 years. I was born then in 79, so it's very important this visit for us. And today I would like to ask, I would like to thanks for this visit. It's very important for us because of politics and business. Yes, we have a lot of Indian company in the center of Poland, in our region, my region, Łódzkie, Łódź. It's about 5,000 people from India is living here. So we would like to talk about flight direction because it's only once a day, Poland, India, India, Poland. We would like to talk about healthcare because we right now need about 25,000 doctors and specialists. So if some doctors and specialists would like to learn the Polish language and pass the exams, would like to talk about Poland and work here. We would like to talk about sector IT because we are Poland is the top five, and we'd like to cooperate with Indian companies. So there's a lot of issues to cooperate, and I think that this visiting closer us together, and our business and politics, and will be do the business and politics the best and together.
Dla nas wizyta premiera Modiego w Polsce ma fundamentalne znaczenie. Każdy, kto przygląda się sytuacji w Indii, widzi, jak Indie się rozwijają, jak są największą demokracją na świecie i jakie mają przed sobą perspektywy. Polska chce współpracować z Indiami, Polska widzi w premierze Modim wiarygodnego, bardzo istotnego partnera. Niezwykle się cieszymy z tej wizyty, jesteśmy zaszczyceni, że w ramach wizyty w Europie premier Modi zaczyna tutaj, w Polsce, w Warszawie.
देखिए, ये ऐतिहासिक विजिट है 45 साल बाद कोई प्राइम मिनिस्टर इंडिया का, लास्ट मोरारजी देसाई की विजिट थी 1979 में, अब प्राइम मिनिस्टर मोदी की हो रही है। It's a milestone, important step forward where India and Poland can build a great partnership. Central Europe में और I would say Europe में पोलैंड जो है is called the tiger of the economy and tiger of Europe. It's the top 5 economies of Europe. तो हमें पोलैंड का जो लोकेशन है और जो सिग्निफिकेंट प्रेजेंस है वो भूलना नहीं चाहिए, because Central Europe, East Europe and West Europe can be served very well from Poland. And Bharat के लिए एक ऐतिहासिक विजिट जो होगी उनमें I am sure there are going to be lot of areas of collaboration and cooperation discuss between government to government, but business को भी इसमें प्रोत्साहन मिलता है, because क्या होता है कि कॉन्फिडेंस जो है लोगों में, पोलैंड के लोगों में और भारतीय लोगों में पोलैंड के बारे में, वो काफी हद तक जो है हेल्प करता है।
Bardzo ważna jest to dla nas wizyta po tylu latach premier Indii w Polsce. Cieszymy się, mamy nadzieję na dużą współpracę. Cieszymy się, że tym sposobem Państwo jesteście u nas. Pokażecie kawałek Polski, kawałek łódzkiego. Łódzkie jest zagłębiem biznesu indyjskiego w Polsce. Mamy Infosys, ale również targi indyjsko-polskie byliście Państwo oglądać, Centrum Handlowe Ptak. Jesteśmy otwarci na gości z Indii. Ten biznes tutaj jest obecny. Z Łodzi odbywają się misje gospodarcze do Indii, przedsiębiorcy wyjeżdżają, nawiązują relacje, więc bardzo się cieszymy, że ta wizyta premiera Modiego teraz w Polsce będzie tak owocna, taką mamy nadzieję.
Ja bardzo się cieszę, że premier Indii odwiedza Polskę i w tak licznej delegacji, a że dziennikarze przyjechali tutaj do Łodzi, do mojego miasta rodzinnego, które ma 600 lat, a tradycja sportowa w naszym mieście ma tylko 200. To w porównaniu z tradycją i kulturą wieloetniczną w Indiach jest taka mała kruszynka, bo wasza historia 6000 lat rozwoju sportu, kultury ciała, kultury ducha, myślę, że jest to, co jest potrzebne nie tylko Polsce, nie tylko Polakom, ale całemu światowi. Jesteście społecznością, która ma najmniejszy procent, jeśli chodzi o nadwagę i otyłość na świecie, ale również, i to potwierdzają badania, w waszym kraju najmniej ludzi ma problemy z chorobami starzenia się, Alzheimer, choroby otępiające.